ಬೆಳಗೆದ್ದು ಬಾಗಿಲಿಗೆ ಬಾಳೆಯ ಬಾಗಿಸು, ಬೆಳಗೆದ್ದು ಬಾಗಿಲಿಗೆ ಬಾಳೆಯ ಬಾಗಿಸು, ಬೆಳ್ಳಂ ಬೆಳಗ್ಗೆ ಎದ್ದು ಬಾಗಿಲಿಗೆ ರಂಗೋಲಿ ಬಿಡು. ಬೆಳ್ಳಂ ಬೆಳಗ್ಗೆ ಎದ್ದು ಬಾಗಿಲಿಗೆ ರಂಗೋಲಿ ಬಿಡು. ಅಮ್ಮ ಬರುತಿಹಳು ಇಂದು ಶುಭ ದಿನ, ಅಮ್ಮ ಬರುತಿಹಳು ಇಂದು ಶುಭ ದಿನ. ತುಳಸಿಗೆ ತಲೆಬಾಗಿ ಮುಂಬಾಗಿಲಿಗೆ ತೋರಣ ತೊಡಿಸು, ತುಳಸಿಗೆ ತಲೆಬಾಗಿ ಮುಂಬಾಗಿಲಿಗೆ ತೋರಣ ತೊಡಿಸು. ತುಂಬಿದ ನೀರಿನ ಕಳಸಕ್ಕೆ ಹೊಂಬಾಳೆ ತೋರಿಸು, ತುಂಬಿದ ನೀರಿನ ಕಳಸಕ್ಕೆ ಹೊಂಬಾಳೆ ತೋರಿಸು. ಅಮ್ಮ ಬರುತಿಹಳು ಇಂದು ಶುಭ ದಿನ, ಅಮ್ಮ ಬರುತಿಹಳು ತಮಟೆ ತರಿಸು ಇಂದು ಶುಭ ದಿನ. ಬೇವಿನ ಹಾರ ಬೇಗೆಯ ಬಗೆಹರಿಸಲು ಬೇಗ ಬಾ, ಬೇವಿನ ಹಾರ ಬೇಗೆಯ ಬಗೆಹರಿಸಲು ಬೇಗ ಬಾ. ನಿಂಬೆಯ ಹಾರ ನಿಮ್ಮನೆ ಕಾಯಲು ನಗುತ್ತ, ನಿಂಬೆಯ ಹಾರ ನಿಮ್ಮನೆ ಕಾಯಲು ನಗುತ್ತ. ಅಮ್ಮ ಬರುತಿಹಳು ತ್ರಿಶೂಲ ಹಿಡಿದು ಬರುತಿಹಳು, ಅಮ್ಮ ಬರುತಿಹಳು ತ್ರಿಶೂಲ ಹಿಡಿದು ಬರುತಿಹಳು. ಇಂದು ಶುಭ ದಿನ, ಇಂದು ಶುಭ ದಿನ. ಸಿಗ್ಗು ಬಿಡು ಸೀಗೆವನ ಸಿರಿದೇವಿ ಸರಸರನೆ ಸಿರಿ ನೀಡಲು ಬರುತಿಹಲು. ಸಿಗ್ಗು ಬಿಡು ಸೀಗೆವನ ಸಿರಿದೇವಿ ಸರಸರನೆ ಸಿರಿ ನೀಡಲು ಬರುತಿಹಳು. ಅಮ್ಮ ಬಂದಳು, ಅಮ್ಮ ಬಂದಳು, ಅಮ್ಮ ಬಂದಳು. ಬಿಳಿ ಕುದುರೆಯೇರಿ ಮುಳುಕಟ್ಟಮ್ಮ ಬಂದೇ ಬಿಟ್ಟಳು. ಅಮ್ಮ ಬಂದಳು, ಅಮ್ಮ ಬಂದಳು. ಬಿಳಿ ಕುದುರೆಯೇರಿ ಮುಳುಕಟ್ಟಮ್ಮ ಬಂದೇ ಬಿಟ್ಟಳು. ಹಾ, ಶರಣೆನ್ನಿ ಅಮ್ಮನಿಗೆ ಶಿರಬಾಗಿ ಶರಣೆನ್ನಿ, ಶರಣೆನ್ನಿ ಅಮ್ಮನಿಗೆ ಶಿರಬಾಗಿ ಶರಣೆನ್ನಿ.
ಅಮ್ಮ ಬಂದಳು, ಅಮ್ಮ ಬಂದಳು, ಅಮ್ಮ ಬಂದಳು, ಅಮ್ಮ ಬಂದಳು. ಬಿಳಿ ಕುದುರೆ ಏರಿ ಮುಳುಕಟ್ಟಮ್ಮ ಬಂದಳು, ಬಿಳಿ ಕುದುರೆ ಏರಿ ಮುಳುಕಟ್ಟಮ್ಮ ಬಂದಳು. ಅಮ್ಮ ಬಂದಳು, ಅಮ್ಮ ಬಂದಳು. ಶರಣೆನ್ನಿ ಅಮ್ಮನಿಗೆ ಶಿರಬಾಗಿ ಶರಣೆನ್ನಿ, ಶರಣೆನ್ನಿ ಅಮ್ಮನಿಗೆ ಶಿರಬಾಗಿ ಶರಣೆನ್ನಿ.